ಸುಧಾಕರ್ ವೈದೇಹಿ ತುಂಬಾ ಬಡವರು. ಇರುವಂತಹ ಒಂದು ಗುಡಿಸಲು ಮನೆ ಬಿಟ್ರೆ ಅವರಿಗೆ ಆಸ್ತಿ ಅಂತ ಏನೂ ಇರ್ಲಿಲ್ಲ. ಇಬ್ಬರು ಸೇರಿ ತಳ್ಳುಗಾಡಿಯಲ್ಲಿ ಟೌನಿಗೆ ಹೋಗಿ ತರಕಾರಿ ವ್ಯಾಪಾರ ಮಾಡ್ತಿದ್ರು. ಬರುವ ಹಣದಲ್ಲಿ ತನ್ನ ಹತ್ತು ವರ್ಷದ ರವಳಿಯನ್ನು ಓದಿಸುತ್ತಾ ಹಾಗೇನೆ ಅವರ ಜೀವನವನ್ನು ಅದೇ ಹಣದಲ್ಲಿ ನೋಡ್ಕೊಳ್ತಿದ್ರು. ಅವರ ಮಗಳ ಮಾತನ್ನು ಕೇಳ್ಕೊಂಡು ಅವಳು ಸಂತೋಷ ಪಡುತ್ತಾ ಹಾಡುವುದನ್ನು ನೋಡಿ ಮಗಳನ್ನು ನೋಡಿ ತುಂಬಾನೇ ಸಂತೋಷ ಪಡ್ತಿದ್ರು. ನಮ್ಮ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಕಳಿಸಿದ್ರೆ ಅವಳ ಮುಂದಿನ ಜೀವನ ಚೆನ್ನಾಗಿರುತ್ತೆ ಏನ್ರಿ ಹೇಳ್ತಿದ್ದೀರಾ? ಅದೇನೋ ನನಗೆ ಗೊತ್ತಿಲ್ಲ ವೈದೇಹಿ, ಆದ್ರೆ ನಮ್ಮ ಮಗಳನ್ನ ಸಂಗೀತ ಕ್ಲಾಸಿಗೆ ಕಳ್ಸಿದ್ರೆ ಮಗಳು ಜೀವನದಲ್ಲಿ ತುಂಬಾ ಚೆನ್ನಾಗಿ ಬೆಳೆದು ಬರ್ತಾಳೆ. ಹಾಡಿಕ್ಕಿಂತ ಡ್ಯಾನ್ಸ್ ಆಡಿದ್ರೇನೆ ರೀ ಒಳ್ಳೆ ಹೆಸರು ಬರೋದು. ಇಲ್ಲ ಇಲ್ಲ ವೈದೇಹಿ, ಹಾಡು ಹೇಳಿದ್ರೇನೆ ಒಳ್ಳೆ ಹೆಸರು ಸಂಪಾದನೆ ಮಾಡಕ್ಕಾಗೋದು. ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ ರೀ, ಹಾಡು ಡ್ಯಾನ್ಸು ಎರಡು ಕ್ಲಾಸಿಗೆ ಕಳ್ಸೋಣ. ಚಚೆ, ಎರಡು ಬೇಡ ವೈದೇಹಿ, ಯಾವ್ದಾದ್ರೂ ಒಂದಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಎರಡು ಹಡಗಲ್ಲಿ ಪ್ರಯಾಣ ಅಂದ್ರೆ ನೋಡ್ಲಿಕ್ಕೆ ಚೆನ್ನಾಗಿರುತ್ತಾ? ಅದೇ ರೀ, ಹಾಗಾದ್ರೆ ಡ್ಯಾನ್ಸ್ ಕ್ಲಾಸಿಗೆನೆ ಕಳ್ಸೋಣ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ರವಳಿಗೆ ಕೋಪ ಬಂದು ಅವಳು ಕೋಪದಿಂದ ತಂದೆ ತಾಯಿಯ ಜಗಳವನ್ನು ನೋಡಿ,
ಇಲ್ ನೋಡಿ, ನೀವಿಬ್ರು ಹೀಗೇನೆ ಜಗಳ ಮಾಡ್ತಾನೆ ಇದ್ರೆ ಆಮೇಲೆ ನಾನು ಡ್ಯಾನ್ಸು ಆಡೋದಿಲ್ಲ, ಹಾಡು ಆಡೋದಿಲ್ಲ, ಏನ್ ಹೇಳ್ತೀರಾ?
ಆ ಮಾತು ಕೇಳಿ ಸುಧಾಕರ್ ವೈದೇಹಿ ಮಾತನಾಡುವುದನ್ನು ನಿಲ್ಲಿಸಿ, ಮುತ್ತು ಮಗಳೇ, ನಾವಿಬ್ರು ಜಗಳ ಮಾಡ್ತಿಲ್ಲಮ್ಮ. ನಿನಗೆ ಯಾವ ಕ್ಲಾಸಿಗೆ ಕಳ್ಸಿದ್ರೆ ನಿನಗೆ ಒಳ್ಳೆ ಹೆಸರು ಬರುತ್ತೆ, ನೀನು ಚೆನ್ನಾಗಿ ಬೆಳಿತೀಯ ಅಂತ ನಾವಿಬ್ರು ಮಾತಾಡ್ಕೊಳ್ತಿದ್ದೀವಿ.
ಯಾವಾಗ್ಲೂ ಬರುವ ಒಳ್ಳೆ ಹೆಸರಿಗೋಸ್ಕರ ಇವಾಗ ಮಾತಾಡ್ಬೇಡಿ ಅಪ್ಪ. ಇನ್ನು ಎರಡು ದಿನದಲ್ಲಿ ಬರುವಂತಹ ಹೋಲಿ ಹಬ್ಬದ ಬಗ್ಗೆ ಮಾತಾಡಿ. ನಾನು ನೀವು ಟೌನಿಂದ ಬರುವಾಗ ಕಲರುಡಿ ತಗೊಂಬನ್ನಿ ಅಂತ ಹೇಳ್ದೆ ಅಲ್ವಾ?
ಹಾಗೆ ಹೇಳಿದಾಗ ಸುಧಾಕರ್ ಬೇಜಾರಾಗಿ, ಮಗಳೇ ನೀನು ಹೇಳ್ದಮ್ಮ, ಆದ್ರೆ ನಾನು ತರ್ಲಿಲ್ಲ, ತರಕಾರಿ ವ್ಯಾಪಾರ ಆಗ್ಲಿಲ್ಲ, ಹಾಗಾಗಿ ಹಣ ಸಿಗ್ಲಿಲ್ಲ. ಬೇಕಂದ್ರೆ ಅಮ್ಮನ್ ಜೊತೆ ಕೇಳು, ನನ್ ಜೊತೆ ಅಮ್ಮ ಕೂಡ ಇದ್ಲಲ್ವಾ, ಹೇಳು ವೈದೇಹಿ. ಹಾಗೆ ಹೇಳಿದಾಗ ರವಳಿ ಅವಳ ತಾಯಿಯನ್ನು ನೋಡಿದ್ಲು. ಹೌದಮ್ಮ, ಇವತ್ತು ತರಕಾರಿ ಚೆನ್ನಾಗಿ ವ್ಯಾಪಾರ ಆಗ್ಲಿಲ್ಲ, ಅದ್ರಿಂದ ಹಣನೂ ಸಿಗ್ಲಿಲ್ಲ, ನೀನು ಹೇಳಿದ ವಸ್ತುನೂ ತರ್ಲಿಲ್ಲ. ಹಾಗೆ ಹೇಳಿದಾಗ ರವಳಿ ಕಣ್ಣೀರನ್ನು ಹಾಕುತ್ತಾ,
ಇವಾಗ ಮಾತ್ರ ಅಲ್ಲ, ಯಾವಾಗ ನೋಡಿದ್ರು ನೀವು ಹೀಗೇನೆ, ನಾನು ಏನ್ ಕೇಳಿದ್ರು ತಂದ್ಕೊಡೋದಿಲ್ಲ. ಇವಾಗ ಎಲ್ರೂ ಹೋಲಿ ಹಬ್ಬವನ್ನು ಆಚರಣೆ ಮಾಡ್ತಿರ್ತಾರೆ, ನಾನು ಮಾತ್ರ ಬೇಜಾರಲ್ಲಿ ಅವ್ರ ಮುಖ ನೋಡ್ಕೊಂಡು ಮನೇಲೇ ಕೂರ್ಬೇಕಾ?
ಹಾಗೆ ಅಂತ ದುಃಖದಿಂದ ಅಳ್ತಿದ್ಲು. ಮಗಳನ್ನು ಹತ್ತಿರ ಕರ್ಕೊಂಡು ಸಮಾಧಾನ ಪಡಿಸುತ್ತಾ, ನಾವು ನಿನ್ಗೆ ಬೇಜಾರಾಗುವ ರೀತಿ ಮಾಡ್ತೀವ ಮಗಳೇ?
ನಾನು ನಗ್ನಗ್ತಾ ಇರ್ಬೇಕು ಅಂದ್ರೆ ನನಗೆ ಬಣ್ಣ ಬೇಕಪ್ಪ.
ನಾನೊಂದು ಮಾತು ಹೇಳ?
ನೀವು ಏನ್ ಹೇಳಿದ್ರು ನಾನ್ ನಿಮ್ ಮಾತ್ ಕೇಳಲ್ಲಪ್ಪ, ನನಗೆ ಬಣ್ಣ ಬೇಕಂದ್ರೆ ಬೇಕು.
ಅಯ್ಯೋ ರವಳಿ, ಅಪ್ಪ ಏನ್ ಹೇಳ್ತಾ ಇದ್ದಾರೆ ಅಂತ ಮೊದ್ಲು ಕಿವಿ ಕೊಟ್ಟು ಕೇಳು.
ಕೇಳೋದಿಲ್ಲ ಅಂದ್ರೆ ಕೇಳೋದಿಲ್ಲಮ್ಮ.
ಹೇಳ್ಬೇಕು ಮಗಳೇ, ಹೋಲಿ ಅಂದ್ರೆ ರಂಗೋಲಿ ಹಬ್ಬ.
ನಿಜಾನೇ, ಆದ್ರೆ ರಾಸಾಯನಿಕ ಬಣ್ಣಗಳಿಂದ ಹಾಡುವ ಹಬ್ಬವಲ್ಲ. ಪ್ರತಿ ವರ್ಷ ಬರುವಂತಹ ಹಬ್ಬದಲ್ಲಿ ಹೋಲಿ ಹಬ್ಬ ತುಂಬಾನೇ ಮುಖ್ಯವಾದದ್ದಮ್ಮ. ರಾಸಾಯನಿಕ ಕಲಬೆರಕೆಯ ಬಣ್ಣವನ್ನು ಉಪಯೋಗ ಮಾಡ್ತಾರೆ ಹೊರತು ಪೂರ್ವದಲ್ಲಿ ಪತಂಗ ಹೂಗಳನ್ನು ಕುಯ್ದು ಆ ನಂತರ ಅದನ್ನು ಒಣಗಿಸಿ ಉಡಿ ಮಾಡಿ ಅದರ ಉಡಿಯಿಂದ ಹೋಲಿ ಹಬ್ಬವನ್ನು ಆಚರಣೆ ಮಾಡ್ತಿದ್ರು.
ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ, ನನಗೆ ವಿಧ ವಿಧವಾದ ಬಣ್ಣಗಳು ಬೇಕು.
ಹಠ ಮಾಡ್ಬೇಡಮ್ಮ, ಅಪ್ಪ ಯಾಕೆ ಹೇಳ್ತಿದ್ದಾರೆ ಅಂತ ತಿಳ್ಕೊ.
ಹಾಗಾದ್ರೆ ನೀವಿಬ್ರು ಟೌನಿಂದ ಬರುವಾಗ ನನಗೆ ಕಲರ್ ಉಡಿನ ತಗೊಂಬಂದಿಲ್ಲ, ಅದೇ ತಾನೇ?
ಹೀಗೆ ಹೇಳಿದ್ರೆ ನಮ್ಮ ಮಗಳು ನಮ್ಮ ಕಷ್ಟವನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ ವೈದೇಹಿ. ನಾನು ಮಗಳನ್ನ ಕರ್ಕೊಂಡು ಪುರುಷೋತ್ತಮನ ಮನೆಗೆ ಹೋಗಿ ಅವರ ಮಗನ್ ಜೊತೆ ಮಾತಾಡಿಸ್ತೀನಿ. ಆವಾಗ ಆ ಹುಡ್ಗ ಹೇಳುವ ಮಾತನ್ನು ಮಗಳು ನಂಬ್ತಾಳೆ.
ಪುರುಷೋತ್ತಮ್ ದೊಡ್ಡಪ್ಪನ ಮಗನಾದ ರಮೇಶಣ್ಣನಿಗೆ ಬಣ್ಣ ಹಚ್ಚಿದ್ರಿಂದನೇ ದೃಷ್ಟಿ ಹೋಯ್ತಪ್ಪ.
ಹೌದು ಮಗಳೇ, ರಾಸಾಯನಿಕ ಬೆರೆಸಿರುವ ಬಣ್ಣ ಕಣ್ಣಿಗೆಲ್ಲ ಒಳ್ಳೇದಲ್ಲ. ಪತಂಗ ಹೂವಿನಲ್ಲಿ ಹೋಲಿ ಹಬ್ಬವನ್ನು ಆಚರಣೆ ಮಾಡಿದ್ರೆ ದೇಹಕ್ಕೆ ಯಾವ ರೀತಿ ಸಮಸ್ಯೆ ಬರೋದಿಲ್ಲ. ಒಂದು ವೇಳೆ ಬಂದ್ರೂ ಕೂಡ ಪತಂಗ ಹೂವು ಹಾಕಿದ್ರೆ ಸರಿಯಾಗುತ್ತೆ. ರಾಸಾಯನಿಕ ಬಣ್ಣಗಳು ತಲೆಯ ಕೂದಲಿನ ಮೇಲೆ ಬಿದ್ರೆ ಕೂದಲು ಉದುರುತ್ತೆ, ಆಮೇಲೆ ಕೂದಲು ಬರಲ್ಲ. ಹೀಗೆ ಹೇಳ್ತಾ ಹೋದ್ರೆ ಎಷ್ಟೊಂದು ಸಮಸ್ಯೆಗಳಿದೆ. ಅದಕ್ಕೆ ಈ ಹೋಲಿ ಹಬ್ಬಕ್ಕೆ ರಾಸಾಯನಿಕ ಕಲಬೆರಕೆಯ ಬಣ್ಣಗಳು ಬೇಡಮ್ಮ. ಹೀಗೆ ತಂದೆ ಹೇಳಿದಾಗ ರವಳಿ ಅರ್ಥ ಮಾಡ್ಕೊಂಡ್ಲು.
ಸರಿಯಪ್ಪ, ಬಣ್ಣಗಳು ಬೇಡ. ಹಾಗಾದ್ರೆ ನಾನು ಹೋಲಿ ಹಬ್ಬವನ್ನು ಹೇಗೆ ಆಚರಣೆ ಮಾಡೋದು?
ಹಾಗೆ ಹೇಳಿದಾಗ ಗಂಡ ಹೆಂಡತಿ ಇಬ್ರು ಸಂತೋಷಪಟ್ರು. ನಿನಗೆ ಹೋಲಿ ಹಬ್ಬಕ್ಕೆ ಬೇಕಾದ ಬಣ್ಣದ ನೀರನ್ನು ತಯಾರಿಸಲು ನಾನು ತಂದೆ ಹೋಗಿ ಪತಂಗ ಹೂವನ್ನ ಕುಯ್ಕೊಂಡ್ ಬಂದ್ ಮಾಡ್ಕೊಡ್ತೀವಿ. ಆ ಬಣ್ಣದ ನೀರನ್ನು ನೀನು ಡಬ್ಬಿಯಲ್ಲಿ ತುಂಬಿಸ್ಕೊಂಡು ಹೋಲಿ ಹಬ್ಬವನ್ನು ಮಾಡು.
ಸರಿಯಪ್ಪ, ಹಾಗಾದ್ರೆ ನೀವಿಬ್ರು ನನಗೋಸ್ಕರ ಮಾತ್ರ ಅಲ್ಲದೆ ಎಲ್ಲರಿಗೋಸ್ಕರ ಪತಂಗ ಹೂವಿನ ಬಗ್ಗೆ ಹೇಳಿ ಟೌನಲ್ಲಿ ಮಾರಾಟ ಮಾಡಿ. ನೀವು ಹೇಳಿದ್ದು ಸರಿ ಅಂದ್ರೆ ಎಲ್ರು ನಿಮ್ ಜೊತೆ ಬಂದು ಆ ಹೂವಿನ ನೀರನ್ನು ತಗೋತಾರೆ. ಹಾಗೆ ಮಾಡಿದ್ರೆ ನಮಗೆ ಹಣ ಬರುತ್ತೆ.
ಮಾತು ಕೇಳಿ ಗಂಡ ಹೆಂಡತಿ ಇಬ್ರು ಸಂತೋಷಪಟ್ರು. ಒಳ್ಳೆ ಆಲೋಚನೆ ಕೊಟ್ಟೆ ಮಗಳೇ, ಹಾಗೇನೆ ಮಾಡ್ತೀವಿ. ಹೌದು ಮಗಳೇ, ನೀನು ಕೊಟ್ಟಂತಹ ಆಲೋಚನೆ ತುಂಬಾ ಚೆನ್ನಾಗಿದೆ. ಹಾಗೆ ಅಂತ ಮಗಳನ್ನು ತುಂಬಾ ಹೊಗಳ್ತಾ ಇದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಸುಧಾಕರ್ ಕೈಯಲ್ಲಿ ಕತ್ತಿಯನ್ನು ಇಟ್ಕೊಂಡ್ ನಡೆದ್ರೆ ವೈದೇಹಿ ಗಂಡನ ಹಿಂದೇನೆ ನಡ್ಕೊಂಡೋಗ್ತಾ ಇದ್ಲು. ನಮಗೆ ಬರದಿರುವ ಆಲೋಚನೆ ಮಗಳಿಗೆ ಬಂದಿದೆ. ರವಳಿ ತುಂಬಾ ಬುದ್ಧಿವಂತೆ ಹುಡುಗಿರಿ. ಹೇಗಿದ್ರು ಅವಳು ನನ್ ಮಗಳಲ್ವಾ, ನನ್ ಮಗಳಿಗೆ ನನ್ನಂತಹ ಬುದ್ಧಿವಂತಿಕೆ ಬಂದಿದೆ. ಹೌದೌದು, ನಿಮ್ಮ ಬುದ್ಧಿವಂತಿಕೆನ ಎಲ್ಲಿ ಅವಿಸಿಟ್ಟಿದ್ದೀರಾ? ನೀನ್ ನೋಡಿದ್ರೆ ಹೆದರ್ತೀಯ ಅಂತ ವೈದೇಹಿ ನನ್ನೊಳಗೇನೆ ಅವಿಸಿ ಇಟ್ಟಿದ್ದೀನಿ. ಸಾಕು ಹೋಗ್ರಿ. ಹೀಗೆ ಅವರಿಬ್ಬರು ಮಾತಾಡ್ಕೊಂಡು ಚೆನ್ನಾಗಿ ಬೆಳೆದಿರುವ ಪತಂಗ ಹೂವಿನ ಬಳಿ ಬಂದ್ರು. ಮರ ತುಂಬಿ ಇರುವ ಪತಂಗ ಹೂವನ್ನು ನೋಡಿ ಸಂತೋಷ ಪಡುತ್ತಾ ಸ್ವಲ್ಪ ಸಮಯದ ನಂತರ ಬುಟ್ಟಿ ತುಂಬ ಹೂವನ್ನು ಕುಯ್ಕೊಂಡು ಮನೆಗೆ ಬಂದ್ರು. ರವಳಿ ಆ ಹೂವನ್ನು ನೋಡಿ ಸಂತೋಷ ಪಡುತ್ತಾ,
ಅಪ್ಪ, ಇದೇನಾ ನೀವ್ ಹೇಳಿದ ಪತಂಗ ಹೂವು?
ಹೌದು ಮಗಳೇ, ಇದು ಸರ್ವರೋಗ ನಿವಾರಣಿ. ಇದನ್ನು ಆಯುರ್ವೇದದಲ್ಲಿ ಕೂಡ ತುಂಬಾ ಬಗೆಯಲ್ಲಿ ಉಪಯೋಗ ಮಾಡ್ತಾರೆ. ಹೊಟ್ಟೆಯಲ್ಲಿರುವ ವಿಷಕಾರಿ ಕ್ರಿಮಿಯನ್ನು ಕೂಡ ಇದು ನಾಶ ಮಾಡುತ್ತೆ. ಈ ಹೂವಿನ ಬೀಜಗಳನ್ನು ತೆಗೆದು ಉಡಿ ಮಾಡಿ ಜೇನು ಮಿಕ್ಸ್ ಮಾಡಿ ತಿಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹುಳ ಆಗಿರುವ ಗಿಡಕ್ಕೆ ಕೂಡ ಇದರ ಬೀಜವನ್ನು ಉಡಿ ಮಾಡಿ ಹಾಕಿದ್ರೆ ಹುಳ ಸತ್ತೋಗುತ್ತೆ.
ಅಪ್ಪ, ಈ ಹೂವಿನ ಮಹತ್ವವನ್ನು ನಾನು ಒಪ್ಕೋತೀನಿ. ಇವಾಗ ನನ್ಗೆ ಹೋಲಿ ಹಬ್ಬಕ್ಕೆ ಬೇಕಾದ ಬಣ್ಣದ ನೀರನ್ನು ತಯಾರಿಸಿಕೊಡಿ. ನಾಳೆ ತಾನೇ ಹೋಲಿ, ಎಲ್ಲರೂ ತಯಾರಿಸಿ ಇಟ್ಕೊಂಡಿರ್ತಾರೆ.
ಸರಿ ಮಗಳೇ, ನೀನೇನು ಚಿಂತೆ ಮಾಡಬೇಡ. ನಾನು ನಾಳೆ ಒಳಗೆ ಪತಂಗ ಹೂವಿನ ನೀರನ್ನು ತಯಾರಿಸಿ ನಿನಗೆ ಕೊಡ್ತೀನಿ.
ಸರಿಯಪ್ಪ.
ಹಾಗೆ ಹೇಳಿ ರವಳಿ ಸಂತೋಷ ಪಡುತ್ತಾ ಹೋದ್ಲು. ಇವಾಗ ನೀವು ಆಲಸ್ಯ ಮಾಡದೆ ಟೌನಿಗೋಗಿ ಮಾರಾಟ ಮಾಡಿ ಬನ್ನಿ ಹೋಗಿ. ಸರಿ ವೈದೇಹಿ, ನೀನು ಸ್ವಲ್ಪ ಹೂಗಳನ್ನ ತಗೊಂಡೋಗಿ ಸ್ವಲ್ಪ ನೀರಲ್ಲಿ ನೆನೆಯಕ್ಕಾಕು, ನಾನು ಉಳಿದ ಹೂಗಳನ್ನು ಮಾರಾಟ ಮಾಡಿ ಬರ್ತೀನಿ. ಹಾಗೆ ಹೇಳಿ ಸಮಯವನ್ನು ವ್ಯರ್ಥ ಮಾಡದೆ ಟೌನಿಗೆ ಹೊರಟ. ತಳ್ಳುಗಾಡಿಯಲ್ಲಿ ಹೂವನ್ನು ಇಟ್ಕೊಂಡು ಟೌನಿಗೆ ಹೊರಟ. ರಸ್ತೆಯಲ್ಲಿ ಒಂದು ಕಡೆ ಗಾಡಿಯನ್ನು ನಿಲ್ಲಿಸಿಕೊಂಡು ಜೋರಾಗಿ, ಅಣ್ಣಂದಿರೇ, ಅಕ್ಕಂದಿರೇ, ನಾನು ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ಎಲ್ಲರಿಗೂ ಹೋಲಿ ಹಬ್ಬದ ಶುಭಾಶಯಗಳು. ರಾಸಾಯನಿಕ ಬಳಕೆ ಮಾಡಿರುವ ಬಣ್ಣಗಳಿಂದ ಹೋಲಿ ಹಬ್ಬವನ್ನು ಆಚರಣೆ ಮಾಡಬೇಡಿ. ಸಹಜವಾಗಿ ಪ್ರಕೃತಿ ಕೊಟ್ಟಿರುವ ಪತಂಗ ಹೂವಿನಿಂದ ಹೋಲಿ ಹಬ್ಬವನ್ನು ಮಾಡಿ, ನಿತ್ಯ ಆರೋಗ್ಯವಾಗಿರಿ. ಹೀಗೆ ಪತಂಗ ಹೂವಿನ ಒಳ್ಳೆ ಗುಣಗಳ ಬಗ್ಗೆ ಹೊಗಳ್ತಾ ಇದ್ದ. ಹೀಗೆ ಪತಂಗ ಹೂವಿನ ಬಗ್ಗೆ ತಿಳಿದುಕೊಂಡ ಜನರು ಹಣ ಕೊಟ್ಟು ಹೂವನ್ನು ತಗೊಂಡೋದ್ರು. ಸಂಜೆ ಒಳಗೆ ಗಾಡಿಯಲ್ಲಿ ತೆಗೆದುಕೊಂಡು ಹೋದ ಹೂವನ್ನೆಲ್ಲ ಮಾರಾಟ ಮಾಡಿ ಬಂದ. ಹೀಗೆ ಹೂವನ್ನು ಮಾರಾಟ ಮಾಡಿದ ಹಣವನ್ನು ತೆಗೆದುಕೊಂಡು ಬಂದು ತನ್ನ ಹೆಂಡತಿಯಾದ ವೈದೇಹಿ ಕೈಯಲ್ಲಿ ಕೊಟ್ಟ. ವೈದೇಹಿ ಹಣವನ್ನು ನೋಡಿ ತುಂಬಾ ಸಂತೋಷಪಟ್ಲು. ಇಷ್ಟು ದಿನ ತರಕಾರಿ ಮಾರಾಟ ಮಾಡಿದ್ರಿಂದ ಬರದೇ ಇರುವ ಹಣ ಈ ಹೂವಿನಿಂದ ಬಂತು. ವೈದೇಹಿ, ನಿಜವಾಗ್ಲೂ ತುಂಬಾನೇ ಸಂತೋಷ ಆಗ್ತಿದೆ. ಈ ಹಣದಿಂದ ಮಗಳಿಗೆ ಒಳ್ಳೆ ಬಟ್ಟೆ ತಗೊಳ್ಳೋಣ. ಮಗಳು ಎಲ್ಲಿಗೆ ಹೋಗ್ಬೇಕಾದ್ರೂ ಅವಳ ಜೊತೆ ಒಳ್ಳೆ ಬಟ್ಟೆಗಳೇ ಇಲ್ಲ. ಒಳ್ಳೆ ಆಲೋಚನೆ ಕೊಟ್ರಿರಿ. ನಾಳೆ ಹಬ್ಬ ಅಲ್ವಾ, ನಾಳೆನೇ ಮಗಳನ್ನ ಸಂತೆಗೆ ಕರ್ಕೊಂಡೋಗಿ ಬಟ್ಟೆ ತೆಗೆದುಕೊಡ್ತೀನಿ. ಸರಿ ವೈದೇಹಿ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಆ ಮಾತನ್ನು ಕೇಳಿಸಿಕೊಂಡ ರವಳಿ ಸಂತೋಷದಿಂದ,
ಅಮ್ಮ, ಹೊಸ ಬಟ್ಟೆ ನನಗೇನಾ?
ಹೌದು ಮಗಳೇ, ನಿನಗೇನೆ ಹೊಸ ಬಟ್ಟೆ. ಯಾವಾಗ್ಲೂ ನಿನಗೆ ಹೊಸ ಬಟ್ಟೆ ತೆಗಿತಾ ಇಲ್ಲ ಅಲ್ವಾ? ಯಾವ ಹಬ್ಬ ಬಂದ್ರೂ ಕೂಡ ನಮ್ ಕೈಯಲ್ಲಿ ಹಣ ಇರೋದಿಲ್ಲ. ಆದ್ರೆ ಈ ಸಲ ಹೋಲಿ ಹಬ್ಬಕ್ಕೆ ಕೈಯಲ್ಲಿ ಹಣ ಬಂದಿದೆ, ನಿನಗೆ ಎಷ್ಟು ಬಟ್ಟೆ ಬೇಕಾದ್ರೂ ತೆಗೆದುಕೊಡ್ತೀವಿ. ಹಾಗೆ ಹೇಳಿದಾಗ ರವಳಿ ಸಂತೋಷಪಟ್ಲು. ಮರುದಿನ ಬೆಳಿಗ್ಗೆ ಆಯಿತು. ಆ ದಿನ ಹೋಲಿ ಹಬ್ಬ. ವೈದೇಹಿ ಸುಧಾಕರ್ ಪ್ರಕೃತಿ ಕೊಟ್ಟಂತಹ ಪತಂಗ ಹೂವಿನ ನೀರನ್ನು ತನ್ನ ಮಗಳಿಗೆ ಡಬ್ಬಿಗೆ ಹಾಕಿಕೊಟ್ರು. ರವಳಿ ಆ ನೀರನ್ನು ತೆಗೆದುಕೊಂಡು ಹೋಗಿ ಗೊತ್ತಿರುವವರ ಮೇಲೆ, ತಂದೆ ತಾಯಿಯ ಬಳಿ, ಅಕ್ಕಪಕ್ಕದ ಜನರ ಮೇಲೆ ಉಯ್ದು ಆಟಾಡ್ತಿದ್ಲು. ವೈದೇಹಿ ಸುಧಾಕರ್ ಕೂಡ ಆ ನೀರನ್ನು ಒಬ್ಬರ ಮೇಲೆ ಒಬ್ಬರು ಎರಚಿಕೊಂಡು ಸಂತೋಷವಾಗಿ ಹೋಲಿ ಹಬ್ಬವನ್ನು ಆಚರಣೆ ಮಾಡಿದ್ರು. ಹೀಗೆ ಆ ದಿನ ಮಾತು ಕೊಟ್ಟ ಹಾಗೆ ರವಳಿಯನ್ನು ಕರ್ಕೊಂಡು ಪಕ್ಕದಲ್ಲೇ ಇರುವ ಊರಿನ ಮಾರ್ಕೆಟಿಗೆ ಹೋದ್ರು. ಪತಂಗ ಹೂವನ್ನು ಮಾರಾಟ ಮಾಡಿದ್ರಿಂದ ಬಂದ ಹಣದಲ್ಲಿ ರವಳಿಗೆ ಹೊಸ ಹೊಸ ಬಟ್ಟೆಗಳನ್ನು ತೆಗೆದುಕೊಟ್ರು. ಮನೆಗೆ ಬಂದ ನಂತರ ಆ ಹೊಸ ಬಟ್ಟೆಯಲ್ಲಿ ಚಿನ್ನದ ಗೊಂಬೆ ರೀತಿ ಮಗಳು ಮೆರಿತಾ ಇದ್ಲು. ತನ್ನ ಮಗಳ ಸೌಂದರ್ಯವನ್ನು ನೋಡಲು ಸುಧಾಕರ್ ಮತ್ತು ವೈದೇಹಿಯ ಕಣ್ಣುಗಳು ಸಾಕಾಗಲಿಲ್ಲ. ರವಳಿ ನಗುತ್ತಾ ಸಂತೋಷಪಟ್ಟು ಆಡ್ತಾ ಇದ್ಲು.